ಆದ್ದರಿಂದ ಒಂದು ಮಾತಂತೂ ಸತ್ಯ, ಈ ದೇಶದಲ್ಲಿ ಅನೇಕ ಮಂದಿ ಕುರ್ಆನನ್ನ ಓದಿದ್ದಾರೆ. ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಮೇಧಾವಿ ಅರವಿಂದರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸರೋಜಿನಿ ನಾಯ್ಡು, ಗಾಂಧೀಜಿ, ನೆಹರು ಮುಂತಾದ ಅನೇಕ ಮಂದಿ ಮುಸ್ಲಿಮೇತರರು ಈ ಕುರಾನ್ನ ಓದಿದ್ದಾರೆ. ಆದರೆ ಅವರಿಗೆ ಯಾವುದೇ ತಪ್ಪು ಕಲ್ಪನೆ ಬರಲಿಲ್ಲ. ಮಾತ್ರವಲ್ಲ, ಜಗತ್ತಿಗೆ ಮಾರ್ಗದರ್ಶನ ನೀಡುವ ಗ್ರಂಥವಾಗಿದೆ ಅಂತ ಅವರೆಲ್ಲ ಹೇಳಿದ್ದಾರೆ. ಕಟ್ಟ ಕಡೆಗೆ ಹೇಳಲಿಕ್ಕಿರುವುದು, no one could find a single statement against humanity because it is the Holy Quran revealed by God. ಅದು ಅಲ್ಲಾಹನಿಂದ ಅವತೀರ್ಣಗೊಂಡಂತಹ ಗ್ರಂಥ. ಅದರಲ್ಲಿ ಯಾವುದೇ ಮಾನವೀಯತೆಗೆ ವಿರುದ್ಧವಾಗಿರುವಂತಹ ಒಂದೇ ಒಂದು ಸ್ಟೇಟ್ಮೆಂಟ್ ಕಾಣಲು ಯಾರಿಂದಲೂ ಸಾಧ್ಯವಿಲ್ಲ. ಪ್ರೀತಿಯ ಸ್ನೇಹಿತರೆ, ನಾನೊಂದು ವಿಡಿಯೋ ನೋಡಿದೆ. ನೋಡಿದಾಗ ತುಂಬಾ ಬೇಸರ ಆಯಿತು. ಆ ವಿಡಿಯೋದಿಂದ ಕೆಲವರಿಗೆ ಕೆಲವೊಂದು ಅನುಮಾನಗಳು, ಗೊಂದಲಗಳು ಉಂಟಾಗಬಹುದು ಅನ್ನುವ ರೀತಿಯಲ್ಲಿ ಆ ವಿಡಿಯೋಗೆ ಒಂದು ಉತ್ತರವನ್ನ ಕೊಡಬೇಕು ಅಂತ ಅನಿಸಿತು. ಅದಕ್ಕಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಹಿಂದೆಯೂ ಕೂಡ ನಾನು ಕೆಲವೊಂದು ಸಂಶಯಗಳನ್ನು ನಿವಾರಣೆ ಮಾಡುವುದಕ್ಕೋಸ್ಕರ ಸಿಟಿ ರವಿ ಅವರು ಎತ್ತಿದ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರಿಸಿದ್ದೇನೆ. ಅದಕ್ಕೆ ಸಮಾಜ ಉತ್ತಮವಾದಂತಹ ಪ್ರತಿಕ್ರಿಯೆಯನ್ನ ನೀಡಿತು. ಆದ್ದರಿಂದ ಈ ವಿಡಿಯೋ ನೋಡಿ ವಾಸ್ತವಾಂಶವನ್ನ ಮನವರಿಕೆ ಮಾಡಿ, ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ಸ್ ಮೂಲಕ ಕೇಳಿ, ನಿಮಗೆ ಇಷ್ಟ ಆದರೆ ಅದಕ್ಕೂ ಕೂಡ ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತ ಹೇಳ್ಕೊಂಡು, ಅದೇ ರೀತಿ ನಮ್ಮ ಚಾನಲ್ ಅನ್ನು ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಅದನ್ನ ಪ್ರೆಸ್ ಬಟನ್ ಒತ್ತಿ ನಮ್ಮೊಂದಿಗೆ ಜೊತೆಯಾಗಿ ಅಂತ ಸವಿನಯ ಕೋರಿಕೆಯನ್ನ ನಿಮ್ಮ ಮುಂದೆಡ ಬಯಸುತ್ತೇವೆ. ಸ್ನೇಹಿತರೆ, ಯಾರೇ ಆದರೂ ನಾವಿಲ್ಲಿ ಭಾರತದ ಮಣ್ಣಿನಲ್ಲಿ ಬದುಕುತ್ತಾ ಇದ್ದೇವೆ. ನಮ್ಮ ಆಚಾರ ವಿಚಾರ, ಧರ್ಮ, ನಂಬಿಕೆ ಅದೆಲ್ಲದರ ಆಚೆಗೆ ಒಂದು ಸಂಕಲ್ಪ ಇದೆ. ನಾವು ಈ ಮಣ್ಣಿನಲ್ಲಿ, ಈ ಸಮಾಜದಲ್ಲಿ ಸಹೋದರರಾಗಿ ಬಾಳ್ತಾ ಇದ್ದೇವೆ. ಭ್ರಾತೃತ್ವವನ್ನ ಬಲಪಡಿಸುವಂತಹ ಪ್ರಯತ್ನಗಳನ್ನ ನಾವು ಮಾಡಬೇಕು. ಅದಕ್ಕೆ ಪೂರಕವಾದಂತಹ ಸಂಗತಿಗಳಿಗೆ ನಾವು ಜೊತೆಯಾಗಬೇಕು ಅಷ್ಟೇ, ನಮ್ಮ ಉದ್ದೇಶ ಅಷ್ಟೇ. ನೋಡಿ, ಆ ಹುಡುಗ ಎತ್ತಿದ 10 ಪ್ರಶ್ನೆಗಳಲ್ಲಿ ಪ್ರಥಮ ಪ್ರಶ್ನೆ, ಕರುವನ್ನು ಪೂಜೆ ಮಾಡಿದವರನ್ನು ಕೊಂದು ಬಿಡಿ ಅಂತ ಇದೆ ಅಂತ. ನಿಜ ಹೇಳ್ಬೇಕಾದ್ರೆ ಆದ್ರೆ ಏನು ಅದು ಘಟನೆ? ಕರು ಯಾವ ಕರು? ಹಸುವಿನ ಕರು ಅಥವಾ ಬೇರೇನು? ಅದನ್ನು ಕೂಡ ನಾವು ಅರ್ಥ ಮಾಡ್ಬೇಕಲ್ಲ. ಸುಮಾರು 3500 ವರ್ಷಗಳ ಹಿಂದೆ ಹಜರತ್ ಮೂಸಾ ಅಲೈಹಿಸ್ಲಾಂ ರವರ ಕಾಲ, ಅಂದ್ರೆ ಆ ಕಾಲದಲ್ಲಿ ಈಜಿಪ್ಟ್ ಅನ್ನು ಆಳ್ತಿದ್ದ ಫರೋವ, ಆತ ಅತ್ಯಂತ ಕ್ರೂರಿಯಾಗಿದ್ದ. ಗಂಡು ಮಕ್ಕಳನ್ನು ಅವನು ಬಿಡ್ತಾ ಇರಲಿಲ್ಲ. ಹುಟ್ಟಿದಾಗಲೇ ತನ್ನ ಸೈನಿಕರನ್ನ ಕಳಿಸಿ ಕೊಂದು ಬಿಡ್ತಿದ್ದ. ಒಂದೇ ಒಂದು ಮಗುವನ್ನು ಕೂಡ ಬದುಕಲು ಅವನು ಅವಕಾಶ ನೀಡಲಿಲ್ಲ. ಆವಾಗ ಹೆದರಿ ಬೆದರಿ ಯಾರಾದರೂ ಗರ್ಭಿಣಿಗಳಾದರೆ, ಗಂಡು ಮಗುವನ್ನ ಹುಟ್ಟಿದರೆ ಆ ಮಗುವನ್ನ ಕಾಡಲ್ಲಿ ಬಿಡ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ದೇವರ ಅನುಗ್ರಹ, ದೇವರು ಕಾಪಾಡ್ತಿದ್ದ ದೇವದೂತರ ಮೂಲಕ. ಹಾಗೆ ಮೂಸಾ ಅಲಿ ಇಸ್ಲಾಂರವರ ಚಿಕ್ಕಮ್ಮ ಗಂಡು ಮಗುವನ್ನ ಹೆತ್ತು ಆ ಮಗುವನ್ನ ಕಾಡಲ್ಲಿ ಬಿಡುತ್ತಾಳೆ. ಆ ಮಗುವನ್ನ ಸಂರಕ್ಷಣೆ ಮಾಡಿದ್ದು ದೇವದೂತರಾದ ಜಿಬ್ರೀಲ್ ಅಲಿ ಇಸ್ಲಾಂ ಆಗಿದ್ದರು. ಹಾಗೆ ಜಿಬ್ರೀಲ್ ತನ್ನ ಮೂರು ಬೆರಳುಗಳಿಂದ ಹಾಲು, ನೀರು ಹಾಗೆ ಜೇನು ಅದನ್ನ ನೀಡ್ತಾ ಇದ್ರು. ಆ ಮೂಲಕ ಆ ಮಗು ಬೆಳೀತಾ ಇತ್ತು. ನಂತರ ಫರೋವನ ಅಧಿಕಾರ ನಾಶವಾಯಿತು, ನೈಲ್ ನದಿಯಲ್ಲಿ ಅಂತ್ಯವಾಯಿತು. ಆ ನಂತರ ಬನು ಇಸ್ರಾಯೇಲಿ ಸಂತತಿಯೊಂದಿಗೆ ಮೂಸಾ ಅಲಿ ಇಸ್ಲಾಂ ತನ್ನ ಧರ್ಮ ಪ್ರಚಾರವನ್ನ ಮುಂದುವರಿಸಿದ್ದರು. ಆ ಸಂದರ್ಭದಲ್ಲಿ ಆಗಿತ್ತು ತೌರಾತ್ ಅನ್ನುವಂತಹ ಗ್ರಂಥ, ಅದನ್ನ ಪಡೆಯುವುದಕ್ಕೋಸ್ಕರ ತೂರು ಸೀನಾ ಅನ್ನುವಂತಹ ಪರ್ವತಕ್ಕೆ ಹಜರತ್ ಮೂಸಾ ಅಲಿ ಸಲಾತು ವಸಲಾಂ ಹೋಗ್ತಾರೆ. 40 ದಿವಸಗಳ ಕಾಲ ವ್ರತ ಆಚರಿಸಿ ಪ್ರತ್ಯೇಕವಾದಂತಹ ರೀತಿಯಲ್ಲಿ ಏಕಾಂತತೆಯಲ್ಲಿ ಧ್ಯಾನ ಮಗ್ನರಾಗಿ ಅದನ್ನ ಪಡೆಯುವಂತಹ ಒಂದು ಸಂದರ್ಭ. ಹಾಗೆ ಮೂಸಾ ಅಲಿ ಸಲಾತು ವಸಲಾಂ ಹೊರಟಾಗ, ಊರಿನಲ್ಲಿ ಇಲ್ಲದಾದಾಗ ಈ ವ್ಯಕ್ತಿ ಏನ್ ಮಾಡ್ತಾನೆ, ಆ ಊರಿನ ಜನರ ಎಲ್ಲ ಬಂಗಾರವನ್ನ ಪಡಿತಾನೆ. ಆ ಬಂಗಾರವನ್ನೆಲ್ಲ ತೆಗೆದು ಅದನ್ನ ಕರಗಿಸಿ ಅದರಿಂದ ಒಂದು ಕರುವಿನ ರೂಪವನ್ನ ಸಿದ್ಧ ಮಾಡ್ತಾನೆ, ಕರುವಿನ ಒಂದು ರೂಪವನ್ನ. ಹಾಗೆ ಜಿಬ್ರೀಲ್ ಅಲಿ ಸಲಾತು ವಸಲಾಂರವರ ಆ ಕುದುರೆಯ ಕಾಲಿನ ಅಡಿಯಿಂದ ಪಡೆದಂತಹ ಮಣ್ಣು, ಶಬ್ದ ಮಾಡುವಂತಹ ಮಣ್ಣು, ಆ ಮಣ್ಣನ್ನ ಆ ಕರುವಿನ ಬಾಯಿಯೊಳಗೆ ಇಟ್ಟಿತು. ಆ ಕುದುರೆಯ ಹೆಸರು ಫರ್ಸುಲ್ ಹಯಾತ್ ಅಂತ. ಆ ಕುದುರೆಯ ಕಾಲು ಪಾದ ಎಲ್ಲಿ ಭೂಮಿಗೆ ಸ್ಪರ್ಶ ಆಗುತ್ತದೋ ಆ ಮಣ್ಣಿಗೆ ವಿಶೇಷವಾದಂತಹ ಒಂದು ಶಕ್ತಿ ಬರ್ತಾ ಇತ್ತು. ಆ ಕರು ಒಂಥರ ಶಬ್ದ ಮಾಡ್ತಾ ಇತ್ತು. ಇದನ್ನು ಮಾಡಿಟ್ಟ ಈ ಮೂಸಾ ಅಂತ ಆತನ ಹೆಸರು ಕೂಡ ಮೂಸಾ ಸಾಮಿರಿ ಅಂತ ಜನರೊಂದಿಗೆ ಹೇಳಿದ, ದೇವರನ್ನು ಹುಡುಕುತ್ತಾ ಮೂಸಾ ಅಲಿ ಇಸ್ಲಾಂ ಅವರು ಪರ್ವತ ಏರಿದ್ದಾರೆ, ಆದ್ರೆ ದೇವರು ಇಲ್ಲೇ ಇದ್ದಾನೆ, ಇದುವೇ ದೇವರು ಅಂತ ಹೇಳಿಕೊಡ್ತಾರೆ. ಜನರೆಡೆಯಲ್ಲಿ ಅದೊಂದು ಗೊಂದಲಕ್ಕೆ, ಪರಸ್ಪರ ಅಪನಂಬಿಕೆ, ಭಿನ್ನತೆ ಏರ್ಪಡಲು ಅದು ಕಾರಣವಾಯಿತು. ಅಂತಹ ಸನ್ನಿವೇಶದಲ್ಲಿ ಇಂತಹ ಒಂದು ಕೆಟ್ಟ ಕಾರ್ಯವನ್ನ ಮಾಡಿದ, ಜನರೆಡೆಯಲ್ಲಿ ಕ್ಷೋಭೆಯನ್ನ ಹರಡಿದ, ಜನರ ನಂಬಿಕೆಗಳನ್ನ ಧ್ವಂಸ ಮಾಡಿದಂತಹ ಆ ಶಿಕ್ಷೆಗೆ ಆ ವ್ಯಕ್ತಿ ಗುರಿಯಾಗ್ತಾನೆ. ಮಾತ್ರವಲ್ಲ, ಅದರ ಜೊತೆಯಲ್ಲಿ ಆ ವ್ಯಕ್ತಿಯೊಂದಿಗೆ ಸೇರಿದಂತಹ ಜನರು ಕೂಡ ಶಿಕ್ಷೆಗೆ ಒಳಗಾಗ್ತಾರೆ. ಸಮಾಜದಲ್ಲಿ ನಂಬಿಕೆಗೆ ವಿರುದ್ಧವಾಗಿ ಕ್ಷೋಭೆಯನ್ನ ಹರಡಿದ, ಪರಸ್ಪರ ಸಂಘರ್ಷಕ್ಕೆ ಎಡೆಮಾಡುವಂತಹ ಕಾರ್ಯಗಳನ್ನ ಮಾಡಿದ್ದಕ್ಕಾಗಿ ಅವರನ್ನ ವಧಿಸಿರಿ ಅನ್ನುವಂತಹ ಶಿಕ್ಷೆಯನ್ನ ನೀಡಲಾಗ್ತದೆ. ಘಟನೆ ಅದಾಗಿದೆ. ಅದಲ್ಲದೆ ಗೋವಿನ ವಿಚಾರದಲ್ಲಿ ನಮ್ಮೆಡೆಯಲ್ಲಿರುವಂತಹ ಹಸು, ಜಾನುವಾರು, ಕರು ಅಂತಹ ಯಾವುದೇ ವಿಚಾರವೂ ಕೂಡ ಅದು ಅಲ್ಲ. ಇದನ್ನು ಸಜ್ಜನರಾದ ಸಮಾಜದ ಪ್ರಜ್ಞಾವಂತ ಜನರು ಮನವರಿಕೆ ಮಾಡಬೇಕು. ಎರಡನೆಯದಾಗಿ ಕುರ್ಆನ್ನ ಕೆಲವೊಂದು ಆಯತ್ಗಳನ್ನ ಹೇಳಿ, ಸೂಕ್ತಗಳನ್ನ ಹೇಳಿ, ಕಾಫಿರುಗಳನ್ನ, ಸತ್ಯ ನಿಷೇಧಿಗಳನ್ನ, ಬಹುದೈವ ಆರಾಧಕರನ್ನ ಕೊಲ್ಲಿರಿ ಅಂತ ಇದೆ ಅಂತ. ಅದಕ್ಕೆ ಮೂರು ಆಯತ್ಗಳನ್ನ, ಸೂಕ್ತಗಳನ್ನ ಅಲ್ಲಿ ಎತ್ತಿ ತೋರಿಸ್ತಾರೆ. ಪ್ರಥಮವಾಗಿ 2ನೇ ಅಧ್ಯಾಯ 193, ಎರಡನೇದಾಗಿ 9:5, ಮೂರನೆಯದಾಗಿ ಅಧ್ಯಾಯ 47 ಆಯತ್ತು 4. ಇಲ್ಲಿ ಇರುವುದೇನು? ಅವರೊಂದಿಗೆ ಯುದ್ಧ ಮಾಡಿ, ಧರ್ಮ ಎಲ್ಲವೂ ಕೂಡ ಅಲ್ಲಾಹನಿಗೆ ಆಗುವ ತನಕ ಯುದ್ಧ ಮಾಡಿ, ಹಾಗೆಯೇ ಪವಿತ್ರ ತಿಂಗಳುಗಳು ಕಳೆದ ಮೇಲೆ ಅವರನ್ನು ಕೊಲ್ಲಿರಿ, ಅವರನ್ನು ಕಂಡ ಕೂಡಲೇ ಅವರ ಕುತ್ತಿಗೆಯನ್ನು ಕತ್ತರಿಸಿ. ಈ ಮೂರು ಆಯತ್ಗಳನ್ನ, ಸೂಕ್ತಗಳನ್ನ ಮಾತ್ರ ಹೇಳಿ ಮುಸ್ಲಿಮಾನ ಅಲ್ಲದವರನ್ನು, ಮುಸ್ಲಿಮೇತರನ್ನು ಕೊಲ್ಲಲು ಕುರಾನ್ ಹೇಳ್ತದೆ ಅನ್ನುವಂತಹ ಅಪಪ್ರಚಾರ, ಸುಳ್ಳು ಸಂಗತಿಯನ್ನ ವಿಡಿಯೋ ಮೂಲಕ ಹೇಳಿದ್ದಾನೆ. ನಿಜವಾಗಿ ಹೇಳೋದಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅನುಚರರು ಯುದ್ಧ ಮಾಡಿದ ಸನ್ನಿವೇಶಗಳನ್ನ ವಿವರಿಸುವಂತಹ ಆಯತ್ಗಳಾಗಿವೆ ಅದು. 13 ವರ್ಷಗಳ ಕಾಲ ಎಲ್ಲ ಕಷ್ಟವನ್ನ ಸಹಿಸಿ ಊರಿನಿಂದ ಹೊರದಬ್ಬಿದಾಗಲೂ ಕೂಡ ಏನೂ ಮಾಡದೆ, ಆಮೇಲೆ ಮದೀನದಲ್ಲಿ ಬದುಕುವಂತಹ ಮುಸಲ್ಮಾನರ ಮೇಲೆ ಸುರಕ್ಷತೆಗೆ ತೊಂದರೆ ಒದಗುವಂತಹ ಸನ್ನಿವೇಶ ಬಂದಾಗ, ಆತಂಕ ಒಡ್ಡುವಂತಹ ಸಂಗತಿಗಳು ನಡೆದಾಗ ಯುದ್ಧ ಸನ್ನಿವೇಶಗಳು ನಡೆಯಿತು. ಆ ಸನ್ನಿವೇಶಗಳಲ್ಲಿ ಅವತೀರ್ಣಗೊಂಡಂತಹ ಆಯತ್ತುಗಳಾಗಿವೆ ಅದು. 13 ವರ್ಷಗಳ ಕಾಲ ಏನೆಲ್ಲ ಉಪಟಳ ಕೊಟ್ಟರೂ ಕೂಡ, ತೊಂದರೆ ಕೊಟ್ಟರೂ ಕೂಡ ಯುದ್ಧಕ್ಕೆ ಅನುಮತಿ ನೀಡಲಾಗಿಲ್ಲ. ಈ ಯುದ್ಧ ಸಂಗತಿ ಇರುವಂತಹ, ಯುದ್ಧ ವಿಚಾರಗಳಿರುವಂತಹ ಆಯತ್ತುಗಳನ್ನ ಮನವರಿಕೆ ಮಾಡುವಾಗ ಅಲ್ಲಿ ನಿಜವಾಗಿಯೂ ನಾವು ಒಂದು ಅರ್ಥ ಮಾಡ್ಕೋಬೇಕು. ಕುರಾನಿನ 22:39, ಉದಿನ ಲಿಲ್ಲದೀನ ಯುಕಾತಲೂನ ಬಿಅನ್ನಹುಂ ಝುಲಿಮು. ಇಸ್ಲಾಮಿನಲ್ಲಿ ಯುದ್ಧ ಅನುಮತಿ ನೀಡಿದ್ದೇ ಆಕ್ರಮಿಸಲ್ಪಟ್ಟಂತಹ ಒಂದು ವಿಭಾಗಕ್ಕೆ. ಅಲ್ಲದೀನ ಉಖ್ರಿಜು ಮಿನ್ ದಿಯಾರಿಹಿಂ, ಮನೆಗಳಿಂದ ಹೊರದಬ್ಬಲಾದಂತಹ ಜನರಿಗೆ ಪ್ರತೀಕಾರವಾಗಿ ಯುದ್ಧ ಮಾಡಲು ಅನುಮತಿಸಲಾಗಿದೆ ಅಂತ ಇದೆ. ಅದೇ ರೀತಿ 8:61ರಲ್ಲಿ ಅವರೆಲ್ಲ ಸಂಧಾನಕ್ಕೆ ಬಂದರೆ ಸಂಧಾನವನ್ನ ಮಾಡಬೇಕು ಅಂತಾನು. 9:6ರಲ್ಲಿ ಯಾವನೇ ಒಬ್ಬ ಅಭಯವನ್ನ ಬಯಸಿ ಬಂದರೆ ಅವನಿಗೆ ಅಭಯವನ್ನ ನೀಡಬೇಕು. 290ರಲ್ಲಿ ನಿಮ್ಮೊಂದಿಗೆ ಯುದ್ಧ ಮಾಡುವವರೊಂದಿಗೆ ಯುದ್ಧ ಮಾಡಿ. 292ರಲ್ಲಿ ನಿಮ್ಮನ್ನು ಊರಿನ ಹೊರದಬ್ಬಿದ ಅದೇ ರೀತಿಯಲ್ಲಿ ಪ್ರತಿಕ್ರಿಯಿಸಿ. 293ರಲ್ಲಿ ನಿಮ್ಮೊಂದಿಗೆ ಯಾವುದೇ ವಿರೋಧ, ಯಾವುದೇ ದ್ವೇಷ ತೋರದಂತಹ, ನಿಮ್ಮೊಂದಿಗೆ ಯುದ್ಧ ಮಾಡದಂತಹ ಜನರೊಂದಿಗೆ ನೀವು ಯುದ್ಧ ಮಾಡಬೇಡಿ ಅಂತ ಕುರಾನ್ ಹೇಳ್ತದೆ. ಇಂಡೋನೇಷ್ಯಾದಲ್ಲಿ ಬಹುಸಂಖ್ಯೆಯಲ್ಲಿ ಮುಸಲ್ಮಾನರಿದ್ದಾರೆ. ಅಲ್ಲಿ ಹಿಂದೂಗಳಿರು ಕೇವಲ 2%. ಆದರೂ ಕೂಡ 11,000ದಷ್ಟು ದೇವಸ್ಥಾನಗಳು ಅಲ್ಲಿವೆ. ಅವರವರ ನಂಬಿಕೆ ಪ್ರಕಾರ, ಅವರವರ ಧರ್ಮ ಪ್ರಕಾರ ಅವರು ಬದುಕುತ್ತಾ ಇದ್ದಾರೆ. ಯಾವುದೇ ಮತೀಯ ಸಂಘರ್ಷಕ್ಕೆ ಅಲ್ಲಿ ಎಡೆಯಿಲ್ಲ. ಇನ್ನು ರಂಜಾನ್ ಅಥವಾ ಬಕ್ರೀದ್ ಮುಗಿದ ಮೇಲೆ ಕೊಲ್ಲಬೇಕೆಂದಾದ್ರೆ ಸೌದಿ ಅರೇಬಿಯಾದಲ್ಲಿ, ಮುಸಲ್ಮಾನ ರಾಷ್ಟ್ರಗಳಲ್ಲಿ ಅಂತಹ ಕಾರ್ಯ ನಡಬೇಕಿತ್ತು. ಆದ್ರೆ ಅದ್ಯಾವುದೂ ಇಲ್ಲ. ಆ ಆಯತ್ತುಗಳೆಲ್ಲವೂ ಕೂಡ, ಸೂಕ್ತಗಳೆಲ್ಲವೂ ಕೂಡ ಪ್ರವಾದಿವರಿಯ ಕಾಲದಲ್ಲಿ ಯುದ್ಧ ನಡೆದಾಗ ಅವತೀರ್ಣಗೊಂಡಂತಹ ಸಂಗತಿಗಳಾಗಿವೆ. ಯುದ್ಧ ವಿಚಾರವಾಗಿ ಬೇಕಾದಷ್ಟು ಶ್ಲೋಕಗಳನ್ನ ಭಗವದ್ಗೀತೆಯಲ್ಲಿ, ಮಹಾಭಾರತದಲ್ಲಿ ನಮಗೆ ಕಾಣಲು ಸಾಧ್ಯ. ಭಗವದ್ಗೀತೆಯ 2ನೇ ಅಧ್ಯಾಯ 30ರಿಂದ 40ರ ತನಕ ಇರುವಂತಹ ಶ್ಲೋಕಗಳನ್ನ ಈ ಹಿಂದೆ ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ಅದನ್ನ ಸ್ವಲ್ಪ ಅಧ್ಯಯನ ಮಾಡೋದು ಒಳ್ಳೆಯದು ಅಂತಾನೂ ಕೂಡ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಇನ್ನು ಯಹೂದಿಗಳನ್ನ, ಕ್ರೈಸ್ತರನ್ನ, ಬಹುದೈವ ಆರಾಧಕರನ್ನ ನೀವು ಆಪ್ತರಾಗಿಸಬಾರದು ಅನ್ನುವಂತಹ ಒಂದು ಆಯತ್ತಿದೆ ಅಂತ ಇದೇ ನಿಜ. ಆದರೆ ಕುರಾನನ್ನ ಸರಿಯಾಗಿ ಅರ್ಥ ಮಾಡಬೇಕು. ಅಧ್ಯಾಯ 8:60ರಲ್ಲಿ ಅಲ್ಲಾಹನು ಹೇಳ್ತಾನೆ, ಲಾ ಯನ್ಹಾಕುಮುಲ್ಲಾಹು ಅನಿಲ್ ಲಮ್ ಯುಕಾತಿಲೂಕುಂ ಫಿದ್ದೀನ್, ಧರ್ಮದ ವಿಚಾರವಾಗಿ ನಿಮ್ಮೊಂದಿಗೆ ಯುದ್ಧ ಮಾಡದ, ನಿಮ್ಮನ್ನು ನಿಮ್ಮ ಮನೆಗಳಿಂದ ಹೊರದಬ್ಬದ ಒಳ್ಳೆಯ ಜನರೊಂದಿಗೆ ಅಂತ ಬರ್ರೂಹುಂ, ಅವರೊಂದಿಗೆ ನೀವು ಒಳಿತನ್ನ ಮಾಡಬೇಕು, ಅವರಿಗೆ ಒಳ್ಳೆಯದನ್ನ ಮಾಡಬೇಕು. ಅದನ್ನು ಅಲ್ಲಾಹನು ವಿರೋಧಿಸುವುದಿಲ್ಲ. ವತುಕುಸಿತು ಇಲೈಹಿಂ, ಅವರಿಗೆ ನೀವು ನ್ಯಾಯವನ್ನ ಕೊಡಬೇಕು, ಅವರಿಗೆ ಶಾಂತಿಯನ್ನ ಸಮಾಧಾನವನ್ನ ಕೊಡಬೇಕು, ಅವರೊಂದಿಗೆ ನೀವು ಆಪ್ತರಾಗಬೇಕು, ಅವರಿಗೆ ನೀವು ಒಳಿತನ್ನ ಮಾಡುವುದು ಉತ್ತಮ ಕಾರ್ಯ. ಇನ್ನಲ್ಲಾಹ ಯುಹಿಬ್ಬುಲ್ ಮುಕ್ಸಿತೀನ್, ಅಲ್ಲಾಹನು ನ್ಯಾಯಪಾಲನೆ ಮಾಡುವವರನ್ನು ಇಷ್ಟಪಡ್ತಾನೆ. ಆದರೆ ಯಾರನ್ನು ಆಪ್ತರನ್ನಾಗಿಸಬಾರದು ಅಂತ ಅಲ್ಲಾಹನು ಹೇಳ್ತಾನೆ 9ರ ಅಧ್ಯಾಯ 61ರಲ್ಲಿ, ಇನ್ನಮಾ ಯನ್ಹಾಕುಮುಲ್ಲಾಹು ಅನಿಲ್ಲದೀನ ಕಾತಲೂಕುಂ ಫಿದ್ದೀನ್, ಧರ್ಮದ ವಿಚಾರದಲ್ಲಿ ನಿಮ್ಮೊಂದಿಗೆ ಹೋರಾಡುವ, ಯುದ್ಧ ಮಾಡುವವರೊಂದಿಗೆ ನೀವು ಯಾರನ್ನೂ ಕೂಡ ಆಪ್ತರನ್ನಾಗಿಸಬೇಡಿ. ನಿಮ್ಮನ್ನ ನಿಮ್ಮ ಮನೆಯಿಂದ ಹೊರದಬ್ಬಿದವರೊಂದಿಗೆ ಬೇಡ. ವಲಾಹರು ಅಲಾ ಇಖ್ರಾಜಿಕುಂ, ನಿಮ್ಮನ್ನು ನಿಮ್ಮ ಮನೆಗಳಿಂದ ಹೊರದಬ್ಬುವುದಕ್ಕೋಸ್ಕರ ಸಹಕರಿಸಿದವರೊಂದಿಗೆ ಯಾವುದೇ ಸ್ನೇಹ ಸಂಬಂಧ ಬೇಡ. ಅಂತುವಲ್ಲೌಹುಂ, ಅವರನ್ನ ನೀವು ಯಾವುದೇ ರೀತಿಯಲ್ಲಿ ಆಪ್ತರನ್ನಾಗಿಸಬೇಡಿ. ಇನ್ನು ಕುರಾನ್ನಲ್ಲಿದೆ 2:221ರಲ್ಲಿ ಏನು, ಮುಸ್ಲಿಮೇತರನ್ನು ವಿವಾಹವಾಗಬಾರದು ಅಂತ. ಇದು ಒಳ್ಳೆಯ ವಿಚಾರ ಅಲ್ವಾ? ಇವಾಗ ಲವ್ ಜಿಹಾದ್ ಅನ್ನೋದನ್ನೆಲ್ಲ ಪ್ರಚಾರ ಮಾಡಲಾಗ್ತದೆ. ಅಂತಹ ಒಂದು ಸಂಗತಿಗೆ ಕುರಾನ್ ಆಸ್ಪದ ಕೊಡುವುದೇ ಇಲ್ಲ. ಮುಸ್ಲಿಮೇತರನ್ನು ನೀವು ಮದುವೆ ಆಗಬೇಡಿ, ಸತ್ಯವಿಶ್ವಾಸಿಗಳಾದ ದಾಸಿಯರನ್ನ, ಮಹಿಳೆಯರನ್ನ ನೀವು ಮದುವೆಯಾಗಿ ಅಂತ ಕುರಾನ್ ಹೇಳ್ತದೆ. ಅದರಲ್ಲಿ ತಪ್ಪೇನಿದೆ? ನೀವು ಬೇರೆಯವರನ್ನ ಮದುವೆ ಆಗಲು ಹೋಗಬೇಡಿ, ಅದು ಸಮಾಜದಲ್ಲಿ ಬೇರೆ ಬೇರೆ ಸಮಸ್ಯೆಗಳನ್ನ ಹುಟ್ಟು ಹಾಕ್ತದೆ. ಆದ್ದರಿಂದ ನಿಮ್ಮಂತೆ ಸತ್ಯವಿಶ್ವಾಸಿಗಳಾದ, ನಿಮ್ಮಂತೆ ನಂಬಿಕೆ ಇರುವವರ ಕುಟುಂಬದಿಂದಲೇ ನೀವು ಮದುವೆಯಾಗಿ. ಇದು ಲವ್ ಜಿಹಾದಿಗೆ ವಿರುದ್ಧವಾಗಿರುವಂತಹ ಒಂದು ಸಂಗತಿ ಅಲ್ಲವೇ? ಅದನ್ನು ಸಮಸ್ಯೆಯಾಗಿ ಮಾಡುವುದಾ? ಆದ್ದರಿಂದ ಒಂದು ವಿಚಾರ ಇಲ್ಲಿ ಸ್ಪಷ್ಟ ಆಯಿತು, ಅನ್ಯ ಸ್ತ್ರೀಯರನ್ನು ವರಿಸಲು ಕುರ್ಆನ್ ಯಾವತ್ತೂ ಕೂಡ ಪ್ರೇರಣೆ ನೀಡುವುದಿಲ್ಲ. ಇನ್ನು 2:223ರಲ್ಲಿ ನಿಸ್ಸಾವುಕುಂ ಹರ್ಸುಲ್ಲಕುಂ ಫಯತು ಅರಸಕುಂ ಅನ್ನಾಶಿ, ನಿಮ್ಮ ಮಡದಿಯರು, ಬೇರೆಯವರ ಬಗ್ಗೆ ಅಲ್ಲ, ನಿಮ್ಮ ಮಡದಿಯರು, ನಿಮ್ಮ ಹೆಂಗಸರು, ಎಲ್ಲಾ ಹೆಂಗಸರ ಬಗ್ಗೆ ಹೇಳೋದಲ್ಲ. ಒಬ್ಬ ವ್ಯಕ್ತಿಗೆ ಆತನ ಹೆಂಗಸು, ಆತನ ಮಡದಿ ಕೃಷಿ ಭೂಮಿಯಂತೆ. ಏನು ಕೃಷಿ ಭೂಮಿ ಅಂದ್ರೆ? ಕೃಷಿ ಭೂಮಿ ಅನ್ನುವುದು ಒಂದು ಕೆಟ್ಟ ಪದವಿ, ಇದನ್ನ ನಾವು ಮನವರಿಕೆ ಮಾಡಬೇಕು. ಈ ಭೂಮಿಯಲ್ಲಿ ಯಾವನೇ ದೊಡ್ಡ ವ್ಯಕ್ತಿ ಇರಲಿ, ಅಧಿಕಾರಿ ಇರಲಿ, ಮಂತ್ರಿಗಳೇ ಇರಲಿ, ಯಾರೇ ಇರಲಿ, ರಾಜನೇ ಇರಲಿ, ಅವರನ್ನೆಲ್ಲ ಈ ಭೂಮಿಗೆ ತಂದದ್ದು ಯಾರು? ಮಾತೆ ಅನ್ನುವ, ತಾಯಿ ಅನ್ನುವ ಆ ಎರಡಕ್ಷರ. ಆದ್ದರಿಂದ ನಾವು ಕೃಷಿಯನ್ನ ಮಾಡಬಹುದು, ಆದರೆ ಮನುಷ್ಯ ಕೃಷಿ, ಮನುಷ್ಯ ಜನಾಂಗ, ಮಾನವ ಜನಾಂಗ, ಅದರ ಆ ಉದ್ಭವ, ಅದೇ ರೀತಿ ಅದರ ಬೆಳವಣಿಗೆ ಮುಂದುವರಿದ ಭಾಗ ಹೆಣ್ಣಿನಿಂದ. ಆದ್ದರಿಂದ ನಿಮ್ಮ ಮಕ್ಕಳು, ನಿಮ್ಮ ಸಂತಾನಗಳು ನಿಮಗೆ ಸಿಗುವುದು ಹೆಣ್ಣಿನಿಂದ ಅನ್ನುವಂತಹ ಅರ್ಥ ಸಿಗುವ ಒಂದು ಅತ್ಯಂತ ಉತ್ತಮವಾದಂತಹ ಉಪಮೆಯಾಗಿದೆ ಅದು. ಸಸ್ಯ ಶ್ಯಾಮಲೆಯಾಗಿರುವಂತಹ ಭೂಮಿಯಂತಿರುವ ಹೆಣ್ಣು, ಅವಳಲ್ಲಿ ಒಂದು ಒಳಿತನ್ನ ಬಿತ್ತಿದರೆ ಅವಳಿಂದ 100,000 ಒಳಿತನ್ನು ಹಿಂದಕ್ಕೆ ಪಡೆಯಬಹುದು ಅನ್ನುವ ಅರ್ಥನೂ ಅದಕ್ಕಿದೆ. ಒಂದು ಭೂಮಿ ಒಂದು ಬೀಜವನ್ನು ಬಿತ್ತಿದರೆ ಎಷ್ಟು ಬೀಜವನ್ನು ಹೊರತರುತ್ತದೋ ಅದೇ ರೀತಿಯಲ್ಲಿ ಒಂದು ಚಿಕ್ಕ ಪ್ರೀತಿ ತೋರಿದರೆ ಅವಳಿಂದ ನೂರಾರು ಸಾವಿರಾರು ಪ್ರೀತಿಯನ್ನ ಹಿಂದಕ್ಕೆ ಪಡೆಯಬಹುದು ಅನ್ನುವ ಅರ್ಥ ಕೂಡ ಆ ಕೃಷಿ ಭೂಮಿಯಲ್ಲಿ ಇದೆ ಅನ್ನುವುದಾಗಿ. ಕೃಷಿ ಭೂಮಿಗೆ ಹೋಲಿಸುವುದಕ್ಕೆ ಅನೇಕ ಕಾರಣಗಳಿವೆ. ಇಡೀ ಜೀವ ಸಂಕುಲಕ್ಕೆ ಆಹಾರವನ್ನ ಕೊಡುವುದು ಭೂಮಿ, ಹಣ್ಣು ಹಂಪಲನ್ನ ಕೊಡುವುದು ಭೂಮಿ, ನೆರಳನ್ನ ಕೊಡುವುದು ಭೂಮಿ, ಆಮ್ಲಜನಕವನ್ನ ಕೊಡುವುದು ಭೂಮಿ, ಎಲ್ಲವನ್ನು ನೀಡುವುದು ಭೂಮಿಯಾಗಿ. ಅಗೆದಾಗ ನೀರು, ಕೂರಲು ಮನೆ, ಎಲ್ಲ ಭೂಮಿಯಲ್ಲೇ. ಎಲ್ಲವನ್ನು ಆ ಭೂಮಿಯಿಂದಲೇ ಪಡೆಯುವುದು. ನಾವು ಭೂಮಿಯಿಂದ ಬಂದವರು, ನಾವು ಭೂಮಿಗೆ ಹಿಂದಿರುಗುವವರು. ಆದ್ದರಿಂದ ಸಸ್ಯ ಶ್ಯಾಮಲೆಯಾದ ಭೂಮಿಗೆ, ಒಂದು ಕೃಷಿ ಭೂಮಿಗೆ ಒಂದು ಹೆಂಗಸನ್ನು ಉಪಮೆಯಾಗಿ ಮಾಡುವುದು, ಹೋಲಿಸುವುದು, ಅದು ಹೆಂಗಸಿಗೆ ಅವಮಾನ ಅಲ್ಲ, ಅದು ಹೆಂಗಸಿಗೆ ಗೌರವ ಅನ್ನುವುದನ್ನು ಕೂಡ ನಾವು ಮನವರಿಕೆ ಮಾಡಬೇಕು. ಇನ್ನಷ್ಟು ಅದರ ಬಗ್ಗೆ ವ್ಯಾಖ್ಯಾನಗಳನ್ನು ಮಾಡಬಹುದು. ಇನ್ನು ತಲಾಕಿನ ಒಂದು ವಿಚಾರ ಅಲ್ಲಿದೆ. 3 ತಲಾಕು ಹೇಳಿದರೆ ಅವಳು ಮತ್ತೊಬ್ಬನಿಗೆ ಮದುವೆಯಾಗಿ ಅವನು ತಲಾಕ್ ಹೇಳಿ ಮೊದಲನೆಯ ಗಂಡ ಮದುವೆ ಆಗಬೇಕು ಅಂತ, ಅಂತಹ ಪ್ರೋಸೆಸ್ ಅಲ್ಲ ಅಲ್ಲಿ ವಿವರಿಸಿದ್ದು. ವಿವಾಹ ವಿಚ್ಛೇದನಕ್ಕೆ ಎಲ್ಲಾ ಧರ್ಮದಲ್ಲಿಯೂ ಇರುವಂತೆ ಇಸ್ಲಾಮಿನಲ್ಲಿಯೂ ಅಂತಹ ಒಂದು ವ್ಯವಸ್ಥೆ ಇದೆ. ಗಂಡ ಹೆಂಡತಿ ಅವರು ಸುಧಾರಿಸಿಕೊಂಡು ಹೋಗುವುದಿಲ್ಲ, ಅವರೆಡೆಯಲ್ಲಿ ಸಮಸ್ಯೆಗಳು ಉದ್ಭವವಾದರೆ ಪ್ರಥಮವಾಗಿ ಅವಳಿಗೆ ಒಂದು ಉಪದೇಶವನ್ನ ನೀಡಬೇಕು, ಆಮೇಲೆ ಅಂತರವನ್ನ ಕಾಯ್ದುಕೊಂಡು ಪರೀಕ್ಷಿಸಬೇಕು, ಆಮೇಲೆ ತಿರಸ್ಕಾರದ ಪೆಟ್ಟುಗಳನ್ನ, ಗಾಯ ಮಾಡುವಂತಹ ಶಿಕ್ಷೆ ಕೊಡುವಂತಹ ಪೆಟ್ಟಲ್ಲ, ತಿರಸ್ಕಾರವನ್ನ ತೋರಿಸುವಂತಹ ರೀತಿಯಲ್ಲಿ ವರ್ತಿಸಬೇಕೆಂದು ಕುರಾನ್ ಹೇಳ್ತದೆ. ಇನ್ನೂ ಸರಿ ಹೋಗದೇ ಇದ್ದರೆ ಎರಡು ಕುಟುಂಬದಿಂದ ಹಿರಿಯರನ್ನ ಕರೆಸಿ ಮಾತುಕತೆ ನಡೆಸಬೇಕು. ಆ ಮಾತುಕತೆಯಲ್ಲಿಯೂ ಕೂಡ ಸರಿ ಹೋಗುವುದಿಲ್ಲ ಅಂದಾದ್ರೆ ತಲಾಕು ಮರ್ರತಾನ್. ತಲಾಕ್ ಅನ್ನೋದು 2 ಸಲ, 2 ಸಲ ಒಮ್ಮೆಲೆ ಹೇಳ್ಬೇಕಾಗಿಲ್ಲ. ಒಂದು ತಲಾಕನ್ನ ಹೇಳಿದರೆ ಅವಳಿಗೆ 3 ಋತುಗಳಷ್ಟು ಕಾಲ, ಹೆಚ್ಚು ಕಮ್ಮಿ 3 ತಿಂಗಳುಗಳ ಕಾಲ ಸಮಯ ಇದೆ. ಅದರ ಮಧ್ಯದಲ್ಲಿ ಹಿಂದಕ್ಕೆ ಪಡೆಯಬಹುದು, ಮಡದಿಯಾಗಿ ಸ್ವೀಕಾರ ಮಾಡಬಹುದು, ಬೇರೆ ನಿಕಾ ಬೇಕಾಗಿಲ್ಲ. ಆಮೇಲೆ ಕೆಲವು ಸಮಯಗಳ ನಂತರ ಇದೇ ಸಮಸ್ಯೆ ತಲೆದೋರಿದರೆ ಮೊದಲಿಂದ ಯಾವ ರೀತಿಯಲ್ಲಿ ಪ್ರೋಸೆಸ್ ಇದೆ ಅದೇ ರೀತಿಯಲ್ಲಿ ಪ್ರೋಸೆಸ್ ಮಾಡಬೇಕು. ಆನಂತರ ಸಾಧ್ಯವಾಗದೇ ಹೋದಾಗ, ಹೊಂದಾಣಿಕೆ ಆಗದೆ ಹೋದಾಗ ಎರಡನೆಯ ತಲಾಕನ್ನು ಹೇಳ್ಬಹುದು. ನಿರ್ದಿಷ್ಟ ಸಮಯ ಇದೆ, ಆ ಸಮಯದ ತನಕ ಕಾಯಬೇಕು, ಅದರೊಳಗೆ ಹಿಂದಕ್ಕೆ ಮಡದಿಯಾಗಿ ಪಡೆಯಬಹುದು. ಇನ್ನು ಎರಡನೇ ಸಲವು ಮುಗಿಯಿತು. ಮೂರನೇ ಸಲವು ತಲಾಕ್ ಹೇಳುವಂತಹ ಒಂದು ಸಂದರ್ಭ ಬಂದಾಗ ಅವನು ಹೇಳಿದ ಅಂತ ಇಟ್ಕೊಳ್ಳಿ, ಹಾಗಾದ್ರೆ ನಂತರ ಆ ಹೆಣ್ಣನ್ನು ಇವಳಿಗೆ ನಿಷಿದ್ಧ ಮಾಡಲಾಗುತ್ತದೆ. ಅಂದ್ರೆ ಅಲ್ಲಿಗೆ ಮುಗಿಯಿತು, ಗಂಡ ಹೆಂಡತಿಯ ಆ ಒಂದು ಸಂಬಂಧ ಅಲ್ಲಿಗೆ ಮುಗಿಯಿತು. ಮತ್ತೆ ಆ ಹೆಣ್ಮಗಳನ್ನ ಮದುವೆಯಾಗಲು ಸಾಧ್ಯವಿಲ್ಲ. ಆ ಹೆಣ್ಣು ಬೇರೆಯವಳಿಗೆ ವಿವಾಹ ಆಗ್ತಾಳೆ, ಆ ಹೆಣ್ಣನ್ನ ಬೇರೆಯವನು ವರಿಸ್ತಾನೆ. ಆ ನಂತರ ಯಾವುದೋ ಕಾಲದಲ್ಲಿ ಆ ಹೆಣ್ಣನ್ನ ಅವನು ಕೂಡ ತಲಾಕ್ ಮಾಡಿದ ಅಂದಾದ್ರೆ ಆ ಸಂದರ್ಭದಲ್ಲಿ ಮೊದಲನೆಯ ಗಂಡನಿಗೆ ಬೇಕಾದರೆ ವಿವಾಹ ಮಾಡಬಹುದು ಅಂತ ಮಾತ್ರ ಅಲ್ಲದೆ, ಮೂರು ತಲಾಕ್ ಹೇಳಿದಂತಹ ವ್ಯಕ್ತಿ, ಆ ವ್ಯಕ್ತಿ ಅವಳನ್ನ, ತನ್ನ ಮಡದಿಯನ್ನ ಬೇರೆಯೊಬ್ಬಳಿಗೆ ಮದುವೆ ಮಾಡಿಸಿ ಅವನಿಂದ ತಲಾಕನ್ನ ಪಡೆದು ಪುನಃ ಮದುವೆ ಮಾಡಿಸುವಂತಹ ಆ ಒಂದು ವಿಚಾರ ಇಸ್ಲಾಮಿನಲ್ಲಿಲ್ಲ, ಕುರ್ಆನ್ನಲ್ಲಿಯೂ ಇಲ್ಲ. ಆದ್ರೆ ಮತ್ತೆ ಯಾವುದು ಇದೆ ಅಲ್ಲಿ? ಮೂರು ತಲಾಕ್ ಮುಗಿದಾಗ ಅವರ ಪರಸ್ಪರ ಸಂಬಂಧ ಅಲ್ಲಿಗೆ ಮುಗಿಯಿತು. ಒಂದು ವಿವಾಹದ ಪ್ರೋಸೆಸ್ ಅಲ್ಲಿಗೆ ಮುಗಿಯಿತು, ವಿವಾಹ ವಿಚ್ಛೇದನ ಅಲ್ಲಿಗೆ ಮುಗಿಯಿತು. ಮೂರು ತಲಾಕ್ ಹೇಳಲ್ಪಟ್ಟಂತಹ ಹೆಣ್ಣನ್ನು ಬೇರೆಯವನಿಗೆ ವಿವಾಹ ಮಾಡಿ ಅವನಿಂದ ತಲಾಕನ್ನ ಪಡೆದು ಮೊದಲನೆಯ ಗಂಡನಿಗೆ ವಿವಾಹ ಮಾಡಿ ಕೊಡುವುದು ಅನ್ನುವ ವ್ಯವಸ್ಥೆ ಇಸ್ಲಾಮಿನಲ್ಲಿ ಇಲ್ಲ. ಇನ್ನು ಬಹುಪತ್ನಿತ್ವದ ಬಗ್ಗೆ 1, 2, 3, 4 ಆಗ್ಬಹುದು ಅಂತ ಹೇಳಿ ಆ ವ್ಯಕ್ತಿ ಹೇಳಿದ್ದಾನೆ. ಆದ್ರೆ ಇದರ ಬಗ್ಗೆ ಹೇಳುವುದು ಎರಡು ವಿಚಾರ ಮಾತ್ರ. ಒಂದು, ಇಸ್ಲಾಮಿನಲ್ಲಿ ಇಟ್ಟುಕೊಳ್ಳುವಂತಹ ವ್ಯವಸ್ಥೆ ಇಲ್ಲ. ಅದು ನಿಕಾಹ ಪ್ರಕಾರ, ಮದುವೆ ಪ್ರಕಾರವೇ ಅಲ್ಲದೆ ಲೈಂಗಿಕವಾಗಿರುವ ಯಾವುದೇ ಕಟ್ಟುಪಾಡು ಅದು ವೈವಾಹಿಕ ಸಂಬಂಧದಿಂದ ಮಾತ್ರ ಸಾಧ್ಯ, ಅಲ್ಲದೆ ಸಾಧ್ಯವಿಲ್ಲ. ಒಂದನೆಯದು. ಎರಡನೆಯದು, ಈ ದೇಶದಲ್ಲಿ 2011ರ ಜನಗಣತಿ ಪ್ರಕಾರ ಬಹುಪತಿತ್ವ ಕಾನೂನು ಇರುವುದು ಮುಸಲ್ಮಾನರಿಗೆ, ಆದರೆ ಶೇಕಡ ಹೆಚ್ಚು ಬಹುಪತಿತ್ವ ಇರುವುದು ಮುಸ್ಲಿಮೇತರರಲ್ಲಿ ಆಗಿದೆ. ಇದನ್ನು ಕೂಡ ಅರ್ಥೈಸಬೇಕು. ಅದರಿಂದ ಯಾರಿಗೂ ಏನು ಸಮಸ್ಯೆ ಆಗಿಲ್ಲ ಅನ್ನೋದಾಗಿ, ಅದರಿಂದ ಹೆಚ್ಚಾಗಿ ಅದರ ಬಗ್ಗೆ ಮಾತನಾಡುವುದು. ಇನ್ನು ಪ್ರಾಣಿ ಮಾಂಸ ಉಪಯೋಗಿಸುವುದರ ಬಗ್ಗೆ, ಇಸ್ಲಾಮಿನಲ್ಲಿ ಮಾಂಸ ಉಪಯೋಗ ಮಾಡಬೇಕಾದ್ರೆ ಅದು ಯಾವ ಪ್ರಾಣಿ ಆಗಿರ್ಬೇಕು? ಎಲ್ಲ ಪ್ರಾಣಿಯನ್ನು ತಿನ್ನುವಂತಿಲ್ಲ. ಇನ್ನು ತಿನ್ನುವ ಪ್ರಾಣಿಗಳ ಮಾಂಸ ಯಾವ ರೀತಿಯಲ್ಲಿ ಅದನ್ನ ಉಪಯೋಗ ಮಾಡಬೇಕು, ಅದನ್ನೆಲ್ಲ ವಿವರಿಸಲಾಗಿದೆ. ಅದಕ್ಕೆ ನಿಯಮ ವಿಧಿ ವಿಧಾನಗಳಿವೆ. ಆದ್ದರಿಂದ ಆ ರೀತಿಯಲ್ಲಿ ಮಾಡಿದ್ದೇ ಆಗ್ಬೇಕು ಹೊರತು ಬೇರೆ ರೀತಿಯಲ್ಲಿ ಮಾಡಿದಂತಹ ಆಹಾರವನ್ನ, ಮಾಂಸವನ್ನ ಮುಸಲ್ಮಾನರು ಸೇವಿಸುವುದಿಲ್ಲ. ಅದರಿಂದ ಯಾರಿಗೆ ಸಮಸ್ಯೆ ಇರೋದು? ಅದನ್ನ ಇಲ್ಲಿ ಹೇಳಬೇಕಾದಂತಹ ಅವಶ್ಯಕತೆನೂ ಇಲ್ಲ. ಆದ್ದರಿಂದ ಒಂದು ಮಾತಂತೂ ನಿಜವಾಗಿ ಹೇಳಬೇಕಾದ್ರೆ, ಈ ಎತ್ತಿದ ಯಾವ ಸಮಸ್ಯೆನೂ ಕೂಡ ಕುರ್ಆನಿಗೆ ಯಾವ ರೀತಿಯಲ್ಲಿ ಧಕ್ಕೆ ತರುವುದಿಲ್ಲ. ಕುರ್ಆನಿಗೆ ವಿರುದ್ಧವಾಗಿರುವ, ಕುರ್ಆನಿನ ಆಶಯದ ವಿರುದ್ಧವಾಗಿರುವ, ಕುರ್ಆನಿನ ಉದ್ದೇಶದ ವಿರುದ್ಧವಾಗಿರುವ ತಪ್ಪು ತಿಳುವಳಿಕೆಯಿಂದ, ಯಾರೋ ಹೇಳಿಕೊಟ್ಟಂತಹ ತಪ್ಪು ಮಾಹಿತಿಯಿಂದ ಇಂತಹ ಆಲೋಚನೆಗಳು, ಇಂತಹ ವಿವರಣೆಗಳು ಬರಲು ಸಾಧ್ಯ. ಆದ್ದರಿಂದ ಒಂದು ಮಾತಂತೂ ಸತ್ಯ, ಈ ದೇಶದಲ್ಲಿ ಅನೇಕ ಮಂದಿ ಕುರ್ಆನನ್ನ ಓದಿದ್ದಾರೆ. ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಮೇಧಾವಿ ಅರವಿಂದರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸರೋಜಿನಿ ನಾಯ್ಡು, ಗಾಂಧೀಜಿ, ನೆಹರು ಮುಂತಾದ ಅನೇಕ ಮಂದಿ ಮುಸ್ಲಿಮೇತರರು ಈ ಕುರಾನ್ನ ಓದಿದ್ದಾರೆ. ಆದರೆ ಅವರಿಗೆ ಯಾವುದೇ ತಪ್ಪು ಕಲ್ಪನೆ ಬರಲಿಲ್ಲ. ಮಾತ್ರವಲ್ಲ, ಜಗತ್ತಿಗೆ ಮಾರ್ಗದರ್ಶನ ನೀಡುವ ಗ್ರಂಥವಾಗಿದೆ ಅಂತ ಅವರೆಲ್ಲ ಹೇಳಿದ್ದಾರೆ. ಕಟ್ಟ ಕಡೆಗೆ ಹೇಳಲಿಕ್ಕಿರುವುದು, no one could find a single statement against humanity because it is the Holy Quran revealed by God. ಅದು ಅಲ್ಲಾಹನಿಂದ ಅವತೀರ್ಣಗೊಂಡಂತಹ ಗ್ರಂಥ. ಅದರಲ್ಲಿ ಯಾವುದೇ ಮಾನವೀಯತೆಗೆ ವಿರುದ್ಧವಾಗಿರುವಂತಹ ಒಂದೇ ಒಂದು ಸ್ಟೇಟ್ಮೆಂಟ್ ಕಾಣಲು ಯಾರಿಂದಲೂ ಸಾಧ್ಯವಿಲ್ಲ.